ಅದರಲ್ಲಿರತಕ್ಕಂಥ ನನ್ನ ಪ್ರಿಯ ಮಿತ್ರ ಹಾಗೂ ಶಿಷ್ಯ ರಂಗನ್ಬೈನವರೇ, ಹೇಮಾ ಮೇಡಮ್ನವರೇ, ಏನು ಆ ಒಂದು ತಂಡದ ಅತ್ಯಂತ ಆಪ್ಯಾಯಮಾನ ವಿದ್ಯಾರ್ಥಿಗಳೇ. ಇದು ಆಪ್ಯಾಯಮಾನ ಯಾತಕ್ಕೆ ಪದ ಬಳಸ್ತೆ ಅಂದರೆ, ಈಗ ನಿಮ್ಗೆ ಆ ಟೈಮಲ್ಲಿ ಶಿಸ್ತಿನ ಚೌಕಟ್ಟಿನಲ್ಲಿ ಇದ್ದಾಗ ಬಹುಶಃ ಬೇಸರ ಮೂಡಿರಬಹುದು, ಸಕಾಲಕ್ಕೆ ಬರದಲೇ ಇದ್ದಾಗ ಅಥವಾ ಇನ್ನೇನೋ ಸನ್ನಿವೇಶಗಳಲ್ಲಿ ನೀವು ಭಾಗವಹಿಸ್ತಾ ಇದ್ದಾಗ ಪ್ರಿನ್ಸಿಪಾಲ್ರಾಗಿ ಕ್ರಮ ತೆಗೆದುಕೊಂಡಾಗ ಆಗಿರ್ಬೋದು. ಆದರೆ ಇವತ್ತು ಅದರ ಫಲ ಊಟ ಮಾಡಿ ಹೇಳ್ತಾ ಇದ್ದೀರಲ್ಲ, ಯಾರೇ ವಿದ್ಯಾರ್ಥಿಗಳು ಸಿಕ್ಕಿದ್ರೆ ಅದು ಎಷ್ಟು ನಮ್ಮ ಪುಣ್ಯ ಅಂತ ನಾನು ಹೇಳ್ತೀನಿ.
ಪ್ರಿನ್ಸಿಪಾಲ್ ಹೇಳಲಿಲ್ಲ ಅಂದರೆ ಖಂಡಿತ ಬರ್ತಿರಲಿಲ್ಲ. ನಾನು ನೋಡಿ, ಈಗ ಒಂದು ಫೋನ್ ಬಂದು ನನ್ನ ಆಪ್ತ ಗೆಳೆಯನ ಮಗಳದ್ದು ಇವತ್ತೊಂದು ಎಂಗೇಜ್ಮೆಂಟ್, ನಾನು ಅಲ್ಲಿರಲೇಬೇಕಿತ್ತು. ಒಂಚೂರು ಉಸ್ತುವಾರಿನೂ ಕೂಡ ತಾಂಡಿದ್ದೆ, ಆದರೆ ನಮ್ಮ ಮನೆಯವ್ರು ಕಳಿಸಿದ್ದೀನಿ. ಅವ್ರಿಗೆ ಬೇಜಾರು ಅಲ್ಲಿಗೆ ಹೋಗೋದಕ್ಕೆ. ಮನೆಯವ್ರ ತವ್ರ ಮನೆ ಇದೇ ಊರೇ, ಬೇಜಾರು ಮಾಡ್ಕೊಬೇಡಿ, ಇಲ್ಲೇ ಪಕ್ಕ ಮನೆ, ಇಲ್ಲೇ ಪಕ್ಕ ಕಾಲೇಜು. ನಾನು ಇನ್ನೇನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲ ಹೇಳ್ಕೊಬಿಟ್ಟಿರ್ತೀವಿ ಮೊದಲೇ ನಿಮ್ಮ ಜೊತೆ. ಇದಕ್ಕೆಲ್ಲ ನಾನು ನಿಮ್ಮ ಒಬ್ಬ ಹಿರಿಯ ವಿದ್ಯಾರ್ಥಿ ಅಷ್ಟೆ. ಇಲ್ಲೇ ಓದಿ ಅದಕ್ಕೆ ಆ ಕಾಲೇಜಿನಲ್ಲಿ ಪಾಠ ಮಾಡುವಂಥ ಯೋಗ್ಯತೆ ಇತ್ತೋ ಗೊತ್ತಿರಲಿಲ್ಲ. ನಾನು 87-88 ಬ್ಯಾಚು ವಿದ್ಯಾವಾಹಿನಿ ಕಾಲೇಜಿನಲ್ಲೇ ಸ್ಟೂಡೆಂಟು. ಸಾಲದಕ್ಕೆ ನನಗೆ ಏನಿದೆ ಅರ್ಹತೆ ಅಂತ ನನಗೂ ಗೊತ್ತಿರಲಿಲ್ಲ. B.Ed ಮಾಡ್ಕೊಂಡು ಇಲ್ಲಿ ಯಾವುದೋ ಒಂದು ಹೈಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದೆ. ಗುರುಗಳು ಬಂದು, ಏಯ್ ಬನ್ನಿ ಇಲ್ಲಿ ಹೈಸ್ಕೂಲಲ್ಲಿ ಕೆಲಸ ಮಾಡ್ತೀನಿ, ನಾಚಿಕೆ ಆಗಲ್ವ ನಿನಗೆ ಅಂತ. ಯಾಕೆ ಸರ್, ನನಗೆ ಯಾಕೆ ನಾಚಿಕೆ ಆಗುತ್ತೆ, ಬಾ ಇಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿ ನೀನು, ಇಲ್ಲೆಲ್ಲ ಇಲ್ಲಿಗೆ ಅರ್ಹತೆ ಇಲ್ಲ ನಿನಗೆ. ಅಲ್ಲಿ ಕರ್ಕೊಂಡೋದ್ರು. ಹಂಗೆ ಇವಳು ಯಾರೋ ಹೇಳಿದ್ಲಲ್ಲ ಅನ್ನ ಹಾಕಿದ್ರು ಅಂತ, ಅವ್ನು ನನಗೂ ಅನ್ನದಾತರ ಎಲ್ಲರೂ. ನಾವೇನು 1 ರೂಪಾಯಿ ಹಿಡ್ಕೊಂಡು ಊರಿಗೆ ಬಂದವ್ರು ಇಲ್ಲಿಗೆ, ಜೋಪಡಿ, ಯಾರು ಊಟ ಕೊಡ್ತಾರೋ ಅವರೇ ಸ್ನೇಹಿತರು, ಅವ್ರದ್ದೇ ಮನೆ, ಹಾಗೆ ಬಂದವರು. ನಮ್ಮ ಕಷ್ಟಗಳು ನಿಮ್ಮ ಜೊತೆ ಹೇಳ್ಕೊಂಡಿದ್ಕೇನೋ ನೀವೆಲ್ಲ ಹಿಂಗಾದ್ರೇನೋ ಅನ್ಸುತ್ತಪ್ಪ ನನಗೇನೋ. ಖಂಡಿತ. ಇಲ್ಲಾಂದರೆ ಬಹುಶಃ ನಿಮ್ಗೊಂದು ಪ್ಲಾಟ್ಫಾರ್ಮೇ ಸಿಗ್ತಿರ್ಲಿಲ್ವೇನೋ ಒಂದು. ಎರಡನೇದು, ಕಾಲೇಜು ಅಲ್ಲೇ ಓದಿ ಅಲ್ಲೇ ಕೆಲಸ ಮಾಡೋದು ಅನ್ನೋದು ಇದೆಯಲ್ಲ, ಯಾರಿಗೆ ಯೋಗ್ಯತೆ ಇದೆಯೋ ನನಗಂತೂ ಗೊತ್ತಿಲ್ಲ. ಆ ಯೋಗ್ಯತೆ ಇಲ್ಲಿದ್ದು ನನಗೆ ಯೋಗ ಅಂತೂ ಸಿಕ್ಕಿದೆ. ಇಲ್ಲಿ ಕೆಲಸ ಮಾಡಿ ಅವ್ರ ಜೊತೆಯಲ್ಲೇ ಮದುವೆ ಮಾಡಿಸ್ಕೊಂಡು ಅವರೇ ನೋಡಿದ ಹುಡುಗಿ, ಆಮೇಲೆ ನಿಮ್ಗೆ ಇನ್ನೂ ಹೆಚ್ಚಿನ ಬಗ್ಗೆ ನನಗೆ ಸಿಕ್ಕಿದೆ. ಹಾಗಾಗಿ ಅವರೇ ನಿಂತು ಮದುವೆ ಮಾಡಿಸಿ, ಹುಡುಗಿಗೋ ಏನೋ ಅಂತ ನೋಡಲಿಲ್ಲ, ಪರವಾಗಿಲ್ಲ ನೋಡೋಣ ಅಂತ. ಅದಕ್ಕೆ ಸಾರಥ್ಯ ಕಪ್ಪಗಿದ್ರು ಭಾಳ ಚಾಲುಕಿದ್ದಾನೆ ಅಂಥೇಳಿ ಹಚ್ಬಿಟ್ರು ನೆತ್ತಿಗೆ. ಅವ್ರು ಅಷ್ಟು ಹೇಳಿದಕ್ಕೆ ದುಂಬಾಗಿ.